Praise the lord. ಪ್ರೀತಿಯ ಸಹೋದರ ಹಾಗೂ ಸಹೋದರರೇ, ಈ ದಿನ ನೋಡುವುದರಲ್ಲಿ ಬಹಳ ಸಂತೋಷವನ್ನಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗ್ಲಿ. ಪ್ರೀತಿಯ ಮಕ್ಕಳೇ, ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಿಕ್ಕಾಗಿ ತಂದೆಯ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿಯ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ, ಯಾಕಂದ್ರೆ ಕತ್ತಲೊಳಗಿಂದ ಬೆಳಕು ಹೊಳೆಯಲಿ. ಆಮೀನ್, ಹಲ್ಲೆಲೂಯಾ. ಇದಕ್ಕೆ ಆಧಾರವಾಗಿ ನೋಡೋದಾದ್ರೆ ಪೌಲನು 2ನೇ ಕೊರಿಂಥದವರಿಗೆ 4ನೇ ಅಧ್ಯಾಯ 6ನೇ ವಾಕ್ಯ ನಿಮಗಾಗುತ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ ನೋಡಿ, ಯಾಕಂದ್ರೆ ಕತ್ತಲಲ್ಲಿ ಒಳಗಿಂದ ಬೆಳಕು ಹೊಳೆಯಲಿ ಎಂದು ಹೇಳಿದ ದೇವರು ತಾನೇ ಯೇಸು ಕ್ರಿಸ್ತನ ಮುಖದಲ್ಲಿ ತೋರುವ ದೇವ ಪ್ರಭಾವ ಜ್ಞಾನವೆಂಬ ಪ್ರಕಾಶವು ಅನೇಕರಿಗೆ ಉಂಟಾಗುವುದಕ್ಕಾಗಿ ನಮ್ಮ ಹೃದಯಗಳಲ್ಲಿ ಹೊಳೆಯದನು. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿಯ ಮಕ್ಕಳೇ, ಇಲ್ಲಿ ಪೌಲನು ನಮ್ಮನ್ನು ಎಚ್ಚರಿಸುತ್ತಿದ್ದಾರೆ. ಏನಂದ್ರೆ ಆದಿಯಲ್ಲಿ ಸೃಷ್ಟಿಸಿದ ಬೆಳಕನ್ನು ಎಂಬುದಾಗಿ ನೋಡ್ತೇವೆ. ಹೌದು ಪ್ರೀತಿಯ ಮಕ್ಕಳೇ, ಆದಿಕಾಂಡ 1ನೇ ಅಧ್ಯಾಯ 1 ವಚನ ಹಿಡಿದು 2ನೇ ವಚನ ನೋಡೋದಾದ್ರೆ ಅಲ್ಲಿ ಕತ್ತಲ ಇತ್ತು. ಆದ್ರೆ ಭೂಮಿಯೆಲ್ಲ ಆಕಾಶವೆಲ್ಲ ಕತ್ತಲಾಗಿರುವಾಗ ದೇವರು ಈ ಭೂಮಿಗೆ ಬೆಳಕಾಗಲಿ ಎಂಬುದಾಗಿ ದೇವರು ಬೆಳಕನ್ನ ಕೊಟ್ಟಿರು ಎಂಬುದಾಗಿ ನೋಡ್ತೇವೆ. ಹೌದು ಪ್ರೀತಿಯ ಮಕ್ಕಳೇ, ಅದೇ ತರ ನಮ್ಮ ಹೃದಯದಲ್ಲೂ ಕೂಡ ದೇವರೇ ನನ್ನಲ್ಲಿ ಕತ್ತಲನ್ನ ತೆಗೆದಾಕಿ ಒಂದು ಬೆಳಕಾಗಿ ಪ್ರಕಾಶವಾಗಿ ನನ್ನ ಜೀವಿತ ಮಾಡಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವ್ರು ಮಾಡುವಂತ ಸರ್ವಶಕ್ತರಾಗಿದ್ದರು. ಪ್ರೀತಿಯ ಮಕ್ಕಳೇ ನೋಡಿ, ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿ ಸಕಲ ಜನರಿಗೆ ಬೆಳಕಾಗಿ ಇರಲಿ ಎಂಬುದ ದೇವರ ಆಸೆ. ದೇವ್ ಮಕ್ಕಳೇ, ದೇವರು ಎಷ್ಟು ನಮ್ಮನ್ನು ಪ್ರೀತಿಸ್ತಾರೆ. ನಾವು ಕತ್ತಲಲ್ಲಿ ಜೀವಿಸದೆ ಬೆಳಕಾಗಿ ಜೀವಿಸಲಿ ಎಂಬುದೇ ದೇವರ ಆಸೆ. ಅದೇ ತರ ಪೌಲ ಯೋಚಿಸ್ತಾನೆ, ಕ್ರಿಸ್ತನಲ್ಲಿರುವ ವಿಶ್ವಾಸಿಗಳು ಹೃದಯಗಳಲ್ಲಿ ದೇವರು ಬೆಳಗುವಂತೆ ಮಾಡುವ ಬೆಳಕಿನೊಂದಿಗೆ ಪೌಲನು ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ಪೌಲ ಯೋಚಿಸ್ತಾನೆ ದೇವರೊಂದಿಗೆ ನಾವು ಬೆಳಕಾಗಿ ಜೀವಿಸಬೇಕೆಂಬುದಾಗಿ. ನೋಡಿ, ಅದೇ ತರ ಮುಖದಲ್ಲಿ ಹಳೆ ಒಡಂಬಡಿಕೆಯಲ್ಲಿ ನೋಡೋದಾದ್ರೆ ದೇವರು ಯಾವ ರೀತಿಯಲ್ಲಿ ಮೋಶೆಯನ್ನ ನೋಡದ ಹಾಗೆ ಅಷ್ಟು ಪ್ರಕಾಶವಾಗಿದ್ದರು. ಅದೇ ತರ ನಮ್ಮ ಜೀವಿತದಲ್ಲಿ ಯೇಸು ಸ್ವಾಮಿ ಪ್ರಕಾಶವಾಗಿ ನಮ್ಮನ್ನು ಅದ್ಭುತವಾಗಿ ನಡೆಸುವಂತ ಸರ್ವಶಕ್ತರಾಗಿರುವ ಪ್ರತಿ ಮಕ್ಕಳೇ, ನಾವು ದೇವರನ್ನ ನೋಡಕ್ಕಾಗಲ್ಲ, ಅಷ್ಟು ಬೆಳಕಾಗಿದ್ದಾರೆ. ಅದೇ ತರ ನಮ್ಮ ಜೀವಿತದಲ್ಲಿ ದೇವರೇ ನನ್ನ ಹೃದಯದಲ್ಲಿ ಬಾ, ನನ್ನಲ್ಲಿದ್ದಂಥ ಕತ್ತಲ ಜೀವಿತನ ತೆಗೆದಕ್ಕೂ. ಈ ದಿನಗಳಲ್ಲಿ ಎಷ್ಟೋ ಯೌವನಸ್ಥರು, ಯೌವನಸ್ಥ ಸ್ತ್ರೀ ಮಕ್ಕಳು ತಮ್ಮ ಕತ್ತಲ ಜೀವಿತನ ಬಿಡದೆ ಇನ್ನೂ ಹೆಚ್ಚಾದ ಕತ್ತಲಲ್ಲಿ ಜೀವಿಸ್ತಾ ಇದ್ದಾರೆ. ಪ್ರೀತಿಯ ಮಕ್ಕಳೇ, ನಾವು ದೇವರನ್ನ ನೋಡಬೇಕಾದ್ರೆ ನಾವು ಬೆಳಕಾಗಿ ಪ್ರಕಾಶವಾಗಿ ಮಾಡುವಂತಹ ಸರ್ವಶಕ್ತರಾಗಿದ್ದಾರೆ. ಮಗನೇ ಮಗಳೇ, ಭಯಪಡಬೇಡ, ನಾನು ನಿನಗೆ ಬೆಳಕಾಗಿ ನಡೆಸ್ತೇನೆ ಎಂಬುದಾಗಿ ದೇವರು ನಮ್ಮನ್ನು ಹೆಚ್ಚಿಸ್ತದೆ. ನೋಡಿ, ದೇವರ ಪ್ರಭಾವ ಜ್ಞಾನ ಎಂಬ ಪ್ರಕಾಶವು ಅನೇಕರಿಗೆ ಉಂಟಾಗುತ್ತದೆ. ಆಮೀನ್. ಹೌದು ಪ್ರೀತಿಯ ಮಕ್ಕಳೇ, ನಮಗೆ ಪ್ರಕಾಶ ಉಂಟಾಗುತ್ತೆ. ದೇವರನ್ನ ಯಾವಾಗ್ಲೂ ದೇವರಲ್ಲಿ ನಾವು ನಡಿಬೇಕು. ದೇವರೇ, ನೀನು ಒಳ್ಳೆ ಮಾರ್ಗದಲ್ಲಿ ನನ್ನನ್ನು ನಡೆಸು, ನನ್ನ ಚಿಂತೆ ಕಾರ್ಯವೆಲ್ಲ, ನನ್ನ ಒಂದು ಬಲಹೀನತೆ ತೆಗೆದಾಕು. ಅಯ್ಯೋ ನನ್ನ ಕಷ್ಟ ಇದೆ, ನನ್ನ ವಿದ್ಯಾಭ್ಯಾಸ ಯಾವ ರೀತಿಯಲ್ಲಿ ನಡೆಸಲಿ ಎಂಬಂತ ಗಲಿಬಿಲಿ ಇರ್ಬೋದು. ಆದ್ರೆ ದೇವ್ ಮಕ್ಕಳೇ, ದೇವರು ನಮ್ಮನ್ನು ನಡೆಸುವಂತ ದೇವರು, ನಮ್ಮ ಕತ್ತಲ ಜೀವಿತ ತೆಗೆದಾಕಿ ಪ್ರಕಾಶವಾಗಿ ಮಾಡುವಂತ ಸರ್ವಶಕ್ತರಾಗಿದ್ದಾರೆ. ಅದೇ ತರ ಮತ್ತಾಯನು ಬರೆದ ಸುವಾರ್ತೆ 5 3ನೇ ವಚನ 6ನೇ ವಚನ ಹೇಳ್ತದೆ, ಆತ್ಮದಲ್ಲಿ ಬಡವರು ಧನ್ಯರು ಎಂಬುದಾಗಿ ನೋಡ್ತೇವೆ. ಹೌದು ಪ್ರೀತಿಯ ಮಕ್ಕಳೇ, ನಾವು ಆತ್ಮಿಕವಾಗಿ ಇರುವಾಗ ನಾವು ಒಳ್ಳೆ ರೀತಿಯಲ್ಲಿ ಐಶ್ವರ್ಯವಂತರಾಗಿ ಜೀವಿಸಕ್ಕೆ ಸಾಧ್ಯ. ಮತ್ತೆ ನೀತಿವಂತರು ಧನ್ಯರು, ಅವರು ಸಮಾಧಾನ ಹೊಂದುವರು ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ಈ ದಿನಗಳಲ್ಲಿ ಎಷ್ಟೋ ಜನ ನೀತಿವಂತರು ಜೀವಿಸದೆ, ತಮ್ಮ ಇಷ್ಟ ಬಂದ ಹಾಗೆ ಜೀವಿಸದೆ, ದೇವರೇ ನಾನು ನೀತಿವಂತ ಒಳ್ಳೆ ಮಾರ್ಗದಲ್ಲಿ ನನ್ನ ನಡೆಸು, ದೇವರೇ ನನ್ನಲ್ಲಿ ಇದ್ದಂಥ ಕತ್ತಲನ್ನ ಜೀವಿತ ತೆಗೆದಾಕು, ಇನ್ನೊಬ್ಬರಿಗೆ ಒಳ್ಳೆ ಬೆಳಕಾಗಿ ನಾನು ಜೀವಿಸುವಂತೆ ಸಹಾಯ ಮಾಡಪ್ಪ ಅಂತ ಕೇಳುವಾಗ ನಿಶ್ಚಯವಾಗಿ ದೇವರು ಅದ್ಭುತ ಮಾಡ್ತಾರೆ. ಪ್ರೀತಿಯ ಮಕ್ಕಳೇ, ಕುಟುಂಬದಲ್ಲಿ ಅಸಮಾಧಾನ ಇರ್ಬೋದು, ದೇವರು ಸಮಾಧಾನ ಕೊಡೋರಾಗಿದ್ದಾರೆ, ಎಲ್ಲ ಕಾರ್ಯಗಳನ್ನ ಜಯ ಕೊಡೋರಾಗಿದ್ದಾರೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಲಿ. ಪ್ರೀತಿಯ ಮಕ್ಕಳು, ಈ ವಿಡಿಯೋ ಇಷ್ಟವಾದರೆ ದಯಮಾಡಿ ಲೈಕ್ ಕೊಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಇತರಿಗೆ ಶೇರ್ ಮಾಡ್ಬೇಕಂದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥನಾ. ಪರಿಶೋಧನೆ ಮಹೋನ್ನತಳು ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ ಅಪ್ಪ. ಕತ್ತಲಿಂದ ಬೆಳಕಿಗೆ ತರಿಸುವಂತ ದೇವರಾಗಿದ್ದಪ್ಪ, ನಿನಗೆ ಸ್ತೋತ್ರ. ಈ ವಿಡಿಯೋ ಅನ್ನೋಂತರ ಆ ಮಕ್ಕಳನ್ನ ಬೆಳಕಲ್ಲಿ ಒಳ್ಳೆ ಮಾರ್ಗದಲ್ಲಿ ನಡೆಯುವಂತೆ ಅವರ ಮನಸ್ಸು ಕೊಡು. ಎಲ್ಲ ಕತ್ತಲ ಜೀವಿತನ ತೆಗೆದಕ್ಕೆ ಅವರ ಪ್ರಕಾಶವಾಗಿ ನೋಡಪ್ಪ ಅಂತ ಪ್ರಾರ್ಥಿಸಿದರೆ ಪ್ರತಿಯೊಬ್ಬರು ನಿಮ್ಮ ಕರಗಳರ್ಪಿಸದೆ ಅವರ ಪ್ರತಿಯೊಬ್ಬರನ್ನು ಆಶ್ವಾಸಿ ಕಾಪಾಡು. ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತ ಹೆಸರಲ್ಲಿ ಬೇಡ್ತೇನೆ ಅಂತ ಹೇಳ್ತಂದೆ. ಆಮೇನ್. May God.